ರೆಡ್ಡಿ ಸಹೋದರರ ವಿರುದ್ಧ ಪಟ್ಟಣ ಬಿಡದೆ ಹೋರಾಡಿ ಗೆದ್ದ ದಿಟ್ಟ ಯುವತಿಯ ಕಥೆ ಇದು. ಬಳ್ಳಾರಿ ರೆಡ್ಡಿಗಳು ಮತ್ತು ಹೊಸಪೇಟೆಯ ಆನಂದ್ ಸಿಂಗ್ ವಿರುದ್ಧ ಸೆಣಸಾಡಿ ಗೆದ್ದ ಗೌಸಿಯಾ ಖಾನ್. ಉಳ್ಳವರ ಆಸೆ ಆಕಾಂಕ್ಷೆಗಳಿಗೆ ತುಳಿತಕ್ಕೊಳಪಟ್ಟವರು ಬಲಿಯಾಗ್ತಾ ಇರುವಾಗ ಗೌಸಿಯಾ ಖಾನರ ಈ ಹೋರಾಟ ನಿಜಕ್ಕೂ ಸ್ಫೂರ್ತಿ. ನಮಸ್ಕಾರ. ರಾಜ್ಯ ರಾಜಕೀಯದಲ್ಲಿ ಭಾರಿ ಸಂಚಲನವನ್ನ ಸೃಷ್ಟಿ ಮಾಡಿದ್ದ ಗಾಲಿ ಜನಾರ್ದನ್ ರೆಡ್ಡಿ ಅಕ್ರಮ ಅದಿರು ಗಣಿಗಾರಿಕೆ ಪ್ರಕರಣ ಇದೀಗ ಮತ್ತೆ ಚರ್ಚೆಗೆ ಬಂದಿದೆ. ಈ ಪ್ರಕರಣದಲ್ಲಿ ಇದೀಗ ಮಾಜಿ ಸಚಿವ ಹಾಗೂ ಹಾಲಿ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ ಅಪರಾಧಿ ಅಂತ ಘೋಷಣೆ ಮಾಡಿರೋ ಸಿಬಿಐ ವಿಶೇಷ ಹೈಕೋರ್ಟ್ ಒಂದಲ್ಲ ಎರಡಲ್ಲ ಬರೋಬ್ಬರಿ 7 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ವಿಧಿಸಿ ಆದೇಶವನ್ನು ಹೊರಡಿಸಿದೆ. ಅಕ್ರಮ ಗಣಿಗಾರಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬರೋಬ್ಬರಿ 13 ವರ್ಷಗಳಿಂದ ಸುದೀರ್ಘ ವಿಚಾರಣೆ ನಡೆಸಿದೆ. ಅಂತಿಮವಾಗಿ ಮೇ 6ರಂದು ಈ ಕೇಸ್ಗೆ ಸಂಬಂಧಿಸಿದಂತೆ ಸಿಬಿಐ ವಿಶೇಷ ಕೋರ್ಟ್ ತೀರ್ಪನ್ನು ನೀಡಿದೆ. ಈ ತೀರ್ಪು ಹೊರಬಿದ್ದ ಬಳಿಕ ರೆಡ್ಡಿ ಸಹೋದರರ ವಿರುದ್ಧ ಪಟ್ಟಣ ಬಿಡದೆ ಹೋರಾಡಿ ಗೆದ್ದ ದಿಟ್ಟ ಯುವತಿಯ ಕಥೆಯೂ ಕೂಡ ಇದೀಗ ಮುನ್ನೆಲೆಗೆ ಬಂದಿದೆ. ಹೌದು, ಬಳ್ಳಾರಿ ರೆಡ್ಡಿಗಳ ಮತ್ತು ಹೊಸಪೇಟೆಯ ಆನಂದ್ ಸಿಂಗ್ ವಿರುದ್ಧ ಸೆಣಸಾಡಿ ಗೆದ್ದ ಗೌಸಿಯಾ ಖಾನರ ವಿಚಾರ ಸದ್ಯ ಮುನ್ನೆಲೆಗೆ ಬಂದಿದೆ. ಈ ಹಿಂದೆ ಗೌಸಿಯಾ ಖಾನ್ ಜೀವನದಲ್ಲಿ ಪ್ರಭಾವಿಗಳು ಯಾವ ರೀತಿ ಪರಿಣಾಮವನ್ನು ಬೀರಿತು, ಸಿನಿಮಾದಲ್ಲಿ ನೋಡೋ ಈ ರೀತಿಯ ಘಟನೆಗಳು ನಿಜ ಜೀವನದಲ್ಲಿ ನಡೆದಾಗ ಗೌಸಿಯಾ ಖಾನ್ ಅವರು ಹೇಗೆಲ್ಲ ಈ ಪ್ರಸಂಗಗಳನ್ನು ಫೇಸ್ ಮಾಡಿದ್ರು ಅನ್ನೋ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹೊಸಪೇಟೆಯ KSRTC bus ಸ್ಟ್ಯಾಂಡ್ನಿಂದ ರೈಲ್ವೆ ಸ್ಟೇಷನ್ಗೆ ಹೋಗೋ ದಾರಿಯಲ್ಲಿ ನಡೀತಾ ಇದ್ರೆ ಸ್ವಲ್ಪನೇ ದೂರದಲ್ಲಿ ಕಾಲುವೆ ಒಂದು ಸಿಗುತ್ತೆ. ಆ ಕಾಲುವೆ ದಾಟ್ತಾನೆ ಬೃಹದಾಕಾರದ ಹೋಟೆಲ್ ಒಂದು ನಿಮಗೆ ಕಾಣಿಸುತ್ತೆ. ಆ ಹೋಟೆಲ್ ನೋಡಿದ್ರೆ ನಿಮ್ಮನ್ನ ದಂಗು ಬಡಿಸುತ್ತೆ. ಯಾಕಂದ್ರೆ ಅಷ್ಟೊಂದು ದೊಡ್ಡ ಹೋಟೆಲ್ ಅಂತ ಹೇಳ್ಬೋದು ಈ ಹೋಟೆಲ್ಗೆ. ಈ ಹೋಟೆಲ್ಗೆ ಎದುರಾಗಿ ನೀವು ನಿಂತ್ರೆ ಅದ್ರ ಎಡಭಾಗಕ್ಕೆ ಹೋಟೆಲಿನ ಮೈಗೆ ಅಂಟ್ಕೊಂಡಂತಾನೆ ಪುಟ್ಟದೊಂದು ಮನೆ ಕಾಣಿಸುತ್ತೆ. ಮೇಲ್ನೋಟಕ್ಕೆ ಈ ಮನೆಗಾಗಿ ಹೋಟೆಲ್ ಕಾಂಪೌಂಡಿನ ವಿನ್ಯಾಸನೇ ಬದಲಾಗಿರುವಂತಿದೆ. ಈ ಮನೆಗೇನೆ ಭಯಪಟ್ಟು ಹೋಟೆಲ್ ಕಾಂಪೌಂಡ್ ತಾನೇ ಹಿಂದಕ್ಕೆ ಸರಿದು ಮುದ್ರಕೊಂಡಂತೆ ಕಾಣಿಸುತ್ತೆ. ಈ ಬೃಹದಾಕಾರದ ಕಟ್ಟಡದ ಎದುರು ಗುಬ್ಬಚ್ಚಿ ಗೂಡಿನಂತಹ ಈ ಪುಟ್ಟ ಮನೆಯ ಬಗ್ಗೆ ಏನಿದು ಕತೆ ಅಂತ ನಿಮಗೆ ಅನಿಸ್ಬೋದು. ಇದ್ರ ಬಗ್ಗೆ ನಿಮಗೆ ಕುತೂಹಲ ಕೂಡ ಆಗ್ಬೋದು. ಈ ಪುಟ್ಟ ಮನೆಯ ಮೈದಡವಿದ್ರೆ ದಿಟ್ಟ ಹೋರಾಟದ ಕತೆ ಒಂದು ಬೆಚ್ಚಿಗೆ ಅವಿತು ಕುಳಿತಂತಹ ಅನುಭವ ಆಗುತ್ತೆ. 2008 2009ರ ಕರ್ನಾಟಕದ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಒಮ್ಮೆ ನೀವು ನೆನಪು ಮಾಡ್ಕೊಳ್ಳಿ. ಎಲ್ಲವನ್ನ ಬೆರಳ ತುದಿಯಲ್ಲೇನೆ ಆಡಿಸ್ತಾ ಆಕಾಶದಲ್ಲಿ ಹಾರ್ತಾ ಇದ್ದ ರಿಪಬ್ಲಿಕ್ ಬಳ್ಳಾರಿಯನ್ನ ಆಡ್ತಾ ಇದ್ದ ರೆಡ್ಡಿ ಬ್ರದರ್ಸ್ ಯುಗ ಅದು. ಆಗ ಬಳ್ಳಾರಿಯ ಈ ಶಕ್ತಿನೇ ಪರೋಕ್ಷವಾಗಿ ರಾಜ್ಯ ಸರ್ಕಾರವನ್ನ ನಿಯಂತ್ರಣ ಮಾಡ್ತಾ ಇತ್ತು. ಗಾಲಿ ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಈ ಇಬ್ಬರು ಕೂಡ ಸಚಿವರಾಗಿದ್ರು. ಸ್ಥಳೀಯವಾಗಿ ಹೊಸಪೇಟೆಯಲ್ಲಿ ಗಣಿ ಉದ್ಯಮಿ ಆನಂದ್ ಸಿಂಗ್ ಶಾಸಕರಾಗಿದ್ರು.
ಹೀಗಿರುವಾಗ ಈ ಹೊಸಪೇಟೆಯ ಎಂ ಗೌಸಿಯಾ ಖಾನ್ ಪರಿಚಯಕ್ಕೂ ಈ ವಿದ್ಯಮಾನಕ್ಕೂ ಏನು ಸಂಬಂಧ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಆಗ ಬಳ್ಳಾರಿಯಲ್ಲಿದ್ದ ಇಂತಹ ಭಯದ ವಾತಾವರಣದಲ್ಲಿನೇ ರಿಪಬ್ಲಿಕ್ ಬಳ್ಳಾರಿಯನ್ನ ಆಳ್ತಾ ಇದ್ದವರ ಒಡೆತನದ ಎನೋಬಲ್ ಇಂಡಿಯಾ 5 ಸ್ಟಾರ್ ಹೋಟೆಲ್ ಡೈನೋಸರ್ನಂತಹ ಬೃಹತ್ ಕಟ್ಟಡವೊಂದು ತನ್ನ ಪುಟ್ಟ ಮನೆಯನ್ನ ಬಲಿ ತೆಗೆದುಕೊಳ್ಳೋದನ್ನ ತಪ್ಪಿಸೋದಕ್ಕೆ ದಿಟ್ಟ ಹೋರಾಟ ಮಾಡಿದ ಗಟ್ಟಿಗಿತ್ತಿನೇ ಎ ಗೌಸಿಯಾ ಖಾನ್. ಹೌದು, ಒಂದು ದಿನ ಬೃಹತ್ ಕಟ್ಟಡದ ಕೆಲಸ ನಡೆಯೋ ಮಧ್ಯೆನೇ ಈ ಜವಾಬ್ದಾರಿಯನ್ನು ಹೊತ್ತ ಮ್ಯಾನೇಜರ್ ಒಬ್ಬ ಗೌಸಿಯಾ ತಂದೆಯಾದ ಎಂ ಚಾಂದ್ ಭಾಷಾ ಅವರನ್ನ ಸಾಹೇಬ್ರು ಕರಿತಾ ಇದ್ದಾರೆ ಅಂತ ಹೇಳ್ತಾರೆ. ತಂದೆಗೆ ಹುಷಾರಿಲ್ದಿರೋ ಕಾರಣ ಗೌಸಿಯಾ ಮತ್ತು ಅವರ ಮನೆಯವರು ಸಾಹೇಬ್ರ ಬಳಿ ಹೋಗ್ತಾರೆ. ಈ ವೇಳೆ ನಾನು ಹೋಟೆಲಿನ ಒಳಗೆ ಬರೋದಿಲ್ಲ, ಬೇಕಿದ್ರೆ ಅವರೇ ಹೊರಗಡೆ ಬಂದು ಮಾತಾಡ್ಲಿ ಅಂತ ಗೌಸಿಯಾ ಹೇಳ್ತಾರೆ. ಅನಿವಾರ್ಯ ಇರೋ ಮಂತ್ರಿಗಳೇ ಬಂದು ಕುಶಲೋಪರಿಯನ್ನ ಮಾತಾಡಿ ನಮಗೆ ನಿಮ್ಮ ಮನೆಯ ಜಾಗ ಬೇಕು ಕೊಡಿ ಅಂತ ಕೇಳ್ತಾರೆ. ಕೊಡೋದಂದ್ರೆ ಹೆಂಗೆ ಅಂಕಲ್ ಅಂತ ಗೌಸಿಯಾ ಪ್ರಶ್ನೆ ಮಾಡ್ತಾರೆ. ಏನಿಲ್ಲ, ಕೊಡ್ಬೇಕಂದ್ರೆ ಕೊಡ್ಬೇಕಷ್ಟೇ ಅಂತ ಈ ಸಾಹೇಬ್ರು ಹೇಳ್ತಾರೆ. ಇವರ ಈ ಮಾತನ್ನ ಕೇಳಿ ನಿಜಕ್ಕೂ ಗೌಸಿಯಾ ಅವರಿಗೆ ಸಿಡಿಲು ಬಡದಂತಾಗುತ್ತೆ. ಆದರೆ ಇದಕ್ಕೆ ಬೆದರದನೆ ಗೌಸಿಯಾ ನಿಧಾನಕ್ಕೆ ಅದೇನು ಕೊಡೋದಕ್ಕೆ ತರಕಾರಿ ಅಂತಹ ಚಿಕ್ಕ ಪುಟ್ಟ ವಸ್ತುವಲ್ಲ, ಹೀಗೆ ದಿಢೀರ್ನೆ ಕೇಳಿದ್ರೆ ಕೊಡೋದಕ್ಕೆ ಸಾಧ್ಯನೂ ಇಲ್ಲ ಅಂತ ನನಗೆ ಯೋಚನೆ ಮಾಡೋದಕ್ಕೆ ಸ್ವಲ್ಪ ಸಮಯ ಬೇಕು ಅಂತ ಹೇಳ್ತಾರೆ. ತಕ್ಷಣ ಸ್ಥಳೀಯ ಶಾಸಕರು ನಮ್ಮ ಬಳಿ 4000 ಜನ ಆಳು ಕಾಳುಗಳಿದ್ದಾರೆ, ನಿಮ್ಮ ಪ್ಲೇಸನ್ನು ಆಕ್ಯುಪೇಷನ್ ಮಾಡ್ಕೊಂಡು ಬಿಡ್ತೀವಿ ಅಂತ ಗದರಿಸ್ತಾರೆ. ಇದಕ್ಕೆ ಗೌಸಿಯಾ ಪ್ರತಿಕ್ರಿಯೆಯನ್ನ ನೀಡದೆ ಅದೇನು ಮಾಡ್ತಿರೋ ಮಾಡಿ ಅನ್ನುವಂತೆ ಎದುರಾಡ್ದೇನೆ ಮನೆಗೆ ಹೊರಡ್ತಾರೆ. ಆದರೆ ಗೌಸಿಯಾ ಮನೆಗೆ ಬಂದಾಗ ಮನೆಯಲ್ಲಿ ಒಂದು ಅಚ್ಚರಿ ಕಾದಿತ್ತು. JCB ಒಂದು ಕೌನ್ಸಿಲರ್ಗಳ ಸಮ್ಮುಖದಲ್ಲಿನೇ ಮನೆಯನ್ನ ಕೆಡುವುದಕ್ಕೆ ಸಿದ್ಧ ಆಗಿತ್ತು. ತಕ್ಷಣ ಗೌಸಿಯಾ ಕೌನ್ಸಿಲರ್ಗಳ ಜೊತೆ ವಾಗ್ವಾದಕ್ಕೆ ಇಳಿದು ದೌರ್ಜನ್ಯದ ವಿರುದ್ಧ ಸಿಡಿದು ಮನೆ ಕೆಡುವುದಂತೆ ದಿಟ್ಟವಾಗಿ ನಿಲ್ಕೋತಾರೆ. ಮರುದಿನವೇ ಪತ್ರಿಕಾಗೋಷ್ಠಿಯಲ್ಲಿ ತನ್ನ ಕುಟುಂಬದ ಮೇಲೆ ಸ್ಥಳೀಯ ಶಾಸಕರನ್ನ ಒಳಗೊಂಡಂತೆ BJP ಸದಸ್ಯರುಗಳಿಂದ ನಡೀತಾ ಇದ್ದ ದೌರ್ಜನ್ಯದ ವಿರುದ್ಧ ಮಾತಾಡ್ತಾರೆ. ಮಾಧ್ಯಮದವರಿಗೆ ಈ ದರ್ಪದ ಬಗ್ಗೆ ವಿಶೇಷ ಅನ್ಸುತ್ತೆ. ಇವು ಈಗ ಪ್ರಚಾರ ತಗೊಂಡು ಮುಂದೆ ರಾಜಿಯಾಗಿ ಮನೆಯನ್ನ ಹೆಚ್ಚಿನ ಬೆಲೆಗೆ ಮಾರೋದಿಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಅಂತ ಪ್ರಶ್ನೆ ಮಾಡ್ತಾರೆ. ಆಗ್ಲೂ ಕೂಡ ಗೌಸಿಯಾ ಏನೇ ಆದ್ರೂ ಕೂಡ ನನ್ನ ಮನೆಯನ್ನ ಮಾತ್ರ ನಾನು ಬಿಟ್ಕೊಡೋದಿಲ್ಲ ಅನ್ನೋ ತಮ್ಮ ದಿಟ್ಟ ನಿರ್ಧಾರದ ಬಗ್ಗೆ ಹೇಳ್ತಾರೆ. ಇದಕ್ಕಾಗಿ ಎಷ್ಟೇ ಕಷ್ಟ ಆದ್ರೂ ಕೂಡ ನಾನು ಒಬ್ಬಂಟಿಯಾಗೇನೆ ಹೋರಾಡ್ತೀನಿ ಅಂತ ಧೈರ್ಯವಾಗಿ ಗೌಸಿಯಾ ಅವರು ಉತ್ತರವನ್ನ ನೀಡ್ತಾರೆ. ಮರುದಿನ ಇದು ಸುದ್ದಿನೂ ಕೂಡ ಆಗುತ್ತೆ. ಆಗ ಹೊಸಪೇಟೆಯ ಮನೆ ಮನೆಗಳಲ್ಲಿ ಈ ಹುಡುಗಿಯ ಬಗೆಗೆ ತರಾವರಿ ಮೌಖಿಕ ಕಥನಗಳು ಸೃಷ್ಟಿಯಾಗ್ತವೆ. ಅದರ ಬಹುಪಠ್ಯಗಳು ಈಗಲೂ ಕೂಡ ಲಭ್ಯ ಇದೆ. ಇನ್ನು ಕೆಲವರು ಹುಡುಗಿಯ ದುಸ್ಸಾಹಸದ ಬಗ್ಗೆ ಅಚ್ಚರಿಯನ್ನ, ಕೌತುಕವನ್ನ, ಭಯವನ್ನ ವ್ಯಕ್ತಪಡಿಸಿ ಇನ್ನು ಈ ಹುಡುಗಿ ಕತೆ ಮುಗ್ದಂಗೆ ಅಂತ ನಿಟ್ಟುಸಿರು ಬಿಡ್ತಾರೆ. ಹಾಗೇನೆ ಗೌಸಿಯಾಗೆ ಮನೆ ಮಾರಿ ಕೋಟಿಗಟ್ಟಲೆ ಹಣವನ್ನ ಪಡೆದು ಯಾವ ತಂಟೆ ತಕರಾರಿಲ್ಲದೆ ಸುಖವಾಗಿ ಜೀವಿಸೋ ಬಗ್ಗೆ ಅನೇಕರು ಬುದ್ಧಿ ಮಾತನ್ನು ಕೂಡ ಹೇಳ್ತಾರೆ. ಇದೆಲ್ಲದರ ಮಧ್ಯೆ ಗೌಸಿಯಾ ತನ್ನ ಮನೆಯನ್ನ ಯಾರೇ ಕೇಳಿದ್ರು ಕೂಡ ಬಿಟ್ಕೊಡೋ ಮಾತೇ ಇಲ್ಲ ಅನ್ನೋ ನಿರ್ಧಾರಕ್ಕೆ ಬಂದಿದ್ಲು ಗೌಸಿಯಾ. ಈ ಎಲ್ಲ ಬೆಳವಣಿಗೆಗಳು ಗೌಸಿಯಾ ಮನೆಯಂಗಳವನ್ನ ಅಕ್ಷರಶಃ ರಣರಂಗವನ್ನಾಗಿಸಿತ್ತು. ನಿತ್ಯವೂ ಕೂಡ ಬೆದರಿಕೆ ಮಾತುಗಳು, ಮನೆ ಮುಂದೆ ಶಾಸಕರ ಬೆಂಬಲಿಗರ ಕೂಗಾಟ, ಅವಾಚ್ಯ ಶಬ್ದಗಳ ಬೈಗುಳ, ಸಂಜೆ ಆದರೆ ಸಾಕು ಕುಡಿದು ಬಂದು ವಿನಾಕಾರಣ ಜಗಳ ತೆಗೆಯೋದು. ಹೀಗೆ ಮನೆಯಲ್ಲಿ ನೆಮ್ಮದಿನೇ ಇಲ್ಲ ಅನ್ನುವಂತಾಗಿತ್ತು. ಪ್ರತಿ ರಾತ್ರಿ 12 ಗಂಟೆವರೆಗೆ ಇದು ನಿತ್ಯದ ಗೋಳಾಗಿತ್ತು ಗೌಸಿಯಾ ಅವರಿಗೆ. ಒಂದೊಂದು ಕ್ಷಣವನ್ನು ಕೂಡ ಅವರು ಆತಂಕದಲ್ಲಿ ಕಳೆಯುವಂತಾಗಿತ್ತು. ಆಡಳಿತ ಸರ್ಕಾರನೇ BJP ಆಗಿರೋ ಕಾರಣ ರಕ್ಷಣಾ ವ್ಯವಸ್ಥೆನೂ ಕೂಡ ಗೌಸಿಯಾ ಪರವಾಗಿ ಇರಲಿಲ್ಲ. ಬದಲಾಗಿ ಗೌಸಿಯಾಳ ಮನೆಯವರನ್ನ ಬೆದರಿಸೋ ತಂತ್ರವನ್ನ ಮಾಡಲಾಯಿತು. ಇದಕ್ಕಿಂದಂತೆ ಒಂದು ದಿನ ಗೌಸಿಯಾ ತಂದೆ ಮನೆಯನ್ನ ಮಾರಾಟ ಮಾಡಿದ್ದಾರೆ ಅನ್ನೋ ಫೋರ್ಜರಿ ಡಾಕ್ಯುಮೆಂಟ್ ತಂದವರೊಬ್ಬರು ಮನೆ ಖಾಲಿ ಮಾಡಬೇಕು ಅಂತ ದಬ್ಬಾಳಿಕೆನ ಮಾಡ್ತಾರೆ. ಆ ಪೇಪರನ್ನ ಪಡೆದ ಗೌಸಿಯಾ, ಇದು ಫೋರ್ಜರಿ ಪೇಪರ್, ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀವಿ ಅಂತ ಗದರ್ದಾಗ ಡಾಕ್ಯುಮೆಂಟ್ ತಂದವರು ಓಡ್ ಹೋಗ್ತಾರೆ. ಈ ಬಗ್ಗೆ ಫೋರ್ಜರಿ ಕೇಸನ್ನು ದಾಖಲು ಮಾಡಿದಾಗಲೂ ಕೂಡ ಯಾವುದೇ ಕಾನೂನು ಕ್ರಮವನ್ನು ಕೈಗೊಳ್ಳದೆ ಮೌನ ಆಗಿ ಹೋಗುತ್ತೆ. ಒಂದಿನ ಇದ್ದಕ್ಕಿದ್ದಂತೆಯೇ ಗೌಸಿಯಾ ಮನೆಯ ಮುಂದೆ 4 ರಿಸರ್ವ್ ವ್ಯಾನ್ಗಳು, 4 ಪೊಲೀಸ್ ಜೀಪ್ಗಳು, ಅದ್ರ ತುಂಬೆಲ್ಲ ಪೊಲೀಸರು, ತಾಲೂಕಿನ ಎಲ್ಲ ಪೊಲೀಸ್ ಅಧಿಕಾರಿಗಳು ಬರ್ತಾರೆ. ಇಡೀ ಓಣಿಯೇ ಪೊಲೀಸರಿಂದ ತುಂಬ ಹೋಗುತ್ತೆ. ಗೌಸಿಯಾ ಮನೆಯವರು ಹೆದರಿಕೆಯಿಂದ ತತ್ತರಿಸಿ ಹೋಗ್ತಾರೆ. ಈ ಮಧ್ಯೆಯೂ ಕೂಡ ಗೌಸಿಯಾ ಧೈರ್ಯವಾಗಿ ಏನು ಅಂತ ವಿಚಾರಣೆ ಮಾಡಿದಾಗ ಅರೆಸ್ಟ್ ವಾರೆಂಟ್ ಇದೆ, ನಿಮ್ಮನ್ನ ಬಂಧಿಸೋದಾಗಿ ಹೇಳ್ತಾರೆ. ಕಾನೂನಿನ ಬಗ್ಗೆ ಸರಿಯಾದ ತಿಳುವಳಿಕೆ ಇದ್ದ ಗೌಸಿಯಾ ವಾರೆಂಟ್ ಕೊಡಿ ಅಂತ ಕೇಳ್ತಾಳೆ. ನನಗೆ ರಕ್ಷಣೆ ಕೊಡಿ ಅಂತ ನಾನು ಕೇಸನ್ನ ದಾಖಲು ಮಾಡಿದ್ರೆ ನನ್ನನ್ನೇ ನೀವು ಅರೆಸ್ಟ್ ಮಾಡೋದಕ್ಕೆ ಬರ್ತೀರಾ, ಎಲ್ಲಿದೆ ವಾರೆಂಟನ್ನು ತೋರಿಸ್ರಿ ಅಂತ ಗೌಸಿಯಾ ಕೇಳ್ತಾರೆ. ಗೌಸಿಯಾ ವಾರೆಂಟ್ ಎಲ್ಲಿದೆ ಅಂತ ಕೇಳಿದಾಗ ವಾರೆಂಟೇ ಇಲ್ಲದೆ ಬೆದರಿಕೆಯ ಮೇಲೆ ಬಂಧನ ಮಾಡೋದಕ್ಕೆ ಬಂದಿದ್ದು ತಿಳಿಯುತ್ತೆ. ಸ್ಥಳದಲ್ಲಿನೇ ಗೌಸಿಯಾ SPಗೆ ಫೋನ್ ಮಾಡಿದಾಗ ವಾರೆಂಟ್ ಇಲ್ಲದೆ ಶಾಸಕರ ಒತ್ತಡದ ಮೇಲೆ ಅರೆಸ್ಟ್ ಮಾಡೋದಕ್ಕೆ ಬಂದಿದ್ದಾಗಿ ಹೇಳ್ತಾರೆ. ಹೀಗೆ ವಾರೆಂಟ್ ಕೊಟ್ಟದ್ದು ನಿಜವೇ ಅಂತ ತಹಶೀಲ್ದಾರರಲ್ಲಿ ಗೌಸಿಯಾ ಕೇಳಿದಾಗಲೂ ಕೂಡ ಕೊಟ್ಟಿಲ್ಲ ಅಂತ ತಿಳಿಯುತ್ತೆ. ನಂತರ ನೋಟಿಸ್ ಇಲ್ಲದೆ ವಾರೆಂಟ್ ಇಲ್ಲದೆ ನನ್ನನ್ನು ಅರೆಸ್ಟ್ ಮಾಡೋದಕ್ಕೆ ಬಂದದ್ದಾಗಿ ಕೋರ್ಟ್ ಮೂಲಕ ಸ್ಟೇಯನ್ನು ತರ್ತಾರೆ. ಆಗ ಕೋರ್ಟಿಗೆ ಉತ್ತರವನ್ನ ಕೊಡೋದಕ್ಕಾಗದೆ ಪೊಲೀಸ್ ಇಲಾಖೆ ಕ್ಷಮಾಪಣೆಯನ್ನ ಕೇಳುತ್ತೆ. ನಂತರ ಇದೆಲ್ಲ ಪೂರ್ವ ನಿಯೋಜಿತ ದಬ್ಬಾಳಿಕೆ ಅನ್ನೋದು ಅರಿವಿಗೆ ಬರುತ್ತೆ ಮತ್ತು ಇದನ್ನೆಲ್ಲ ಗೌಸಿಯಾ ದಿಟ್ಟವಾಗಿಯೇ ಎದುರಿಸ್ತಾರೆ. ಆದರೆ ಈ ಘಟನೆಯ ಪರಿಣಾಮವಾಗಿ ಗೌಸಿಯಾ ತನ್ನ ಸಹೋದರಿ ಆಶಿಯಾ ಖಾನಳನ್ನ ಕಳೆದುಕೊಳ್ಬೇಕಾಗತ್ತೆ. ಹೀಗೆ ಪೊಲೀಸರು ದಿಢೀರನೆ ಮನೆಯ ಮುಂದೆ ದೌಡಾಯಿಸಿ ಗೌಸಿಯಾಳನ್ನ ಮನೆಯವರನ್ನ ಬಂಧಿಸೋ ಮಾತನಾಡಿದಾಗ ಗೌಸಿಯಾ ಸಹೋದರಿ ವಿಪರೀತ ಭಯಗೊಳ್ತಾಳೆ. ಒಂದು ಬಗೆಯ ಶಾಕ್ಗೂ ಕೂಡ ಒಳಗಾಗ್ತಾಳೆ. ಈ ಭಯಕ್ಕೆ ನಲುಗಿದ ಆಕೆ ಇದ್ದಕ್ಕಿದ್ದಂತೆಯೇ ರಕ್ತವನ್ನ ವಾಂತಿ ಮಾಡಿಕೊಂಡು ತೀರಾ ಅಸ್ವಸ್ಥಳಾಗ್ತಾಳೆ. ಇಂತಹ ಕಠಿಣ ಪರಿಸ್ಥಿತಿಯಲ್ಲಿ ತಂಗಿಯನ್ನ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಹೀಗೆ ಅಸ್ವಸ್ಥತೆ ತುಂಬಾ ಉಲ್ಬಣಗೊಂಡು ಸಾವನ್ನಪ್ತಾಳೆ. ಈ ಸಾವು ಗೌಸಿಯಾಳನ್ನ ಇನ್ನಿಲ್ಲದಂತೆ ಕಂಗೆಡಿಸುತ್ತೆ. ಹೀಗೆ ದಬ್ಬಾಳಿಕೆಗಳು, ಆಕ್ರಮಣಗಳು ನಿರಂತರವಾಗಿ ನಡೀತಾ ಇದ್ದಂತೆ ಗೌಸಿಯಾ ಕಾನೂನು ಸಮರಕ್ಕೆ ಸಿದ್ಧಳಾಗ್ತಾಳೆ. ಅಂದಿನ ಭಾರತದ ರಾಷ್ಟ್ರಪತಿಗಳಾಗಿದ್ದ ಪ್ರತಿಭಾ ಪಾಟೀಲ್ ಅವರಿಗೆ ಎಲ್ಲ ದಾಖಲೆಗಳ ಸಮೇತ ದೌರ್ಜನ್ಯದ ಕುರಿತಾದ ಸವಿವರವಾಗಿ ಬರೆದು ರಕ್ಷಣೆಯನ್ನ ಕೊಡಬೇಕು ಅಂತ ಕೇಳ್ತಾಳೆ. ಇದೇ ಪ್ರತಿಯನ್ನ ಸುಪ್ರೀಂ ಕೋರ್ಟ್ಗೂ ಕೂಡ ಗೌಸಿಯಾ ಖಾನ್ ಅವರು ಕಳಿಸ್ತಾರೆ. ಇದರಿಂದಾಗಿ ಸುಪ್ರೀಂ ಕೋರ್ಟ್ನಿಂದ ರಾಜ್ಯದ ಹೈಕೋರ್ಟ್ಗೆ ಈ ವಿಷಯವಾಗಿ ಕ್ರಮ ವಹಿಸುವಂತೆ ಪತ್ರವನ್ನು ಬರೀತಾರೆ. ಈ ಕುರಿತು ಪತ್ರವೊಂದು ಗೌಸಿಯಾಗೂ ಕೂಡ ತಲುಪುತ್ತೆ. ಈ ಪತ್ರದಲ್ಲಿ ಚೀಫ್ ಸೆಕ್ರೆಟರಿಯೇಟ್ ಅವರನ್ನ ಭೇಟಿಯಾಗುವಂತೆ ತಿಳಿಸಲಾಗಿತ್ತು. ನಂತರ ವಿಧಾನಸೌಧಕ್ಕೆ ಹೋಗಿ ಚೀಫ್ ಸೆಕ್ರೆಟರಿಯೇಟ್ ಆಗಿದ್ದ ಸುಧಾಕರನ್ ಅವರನ್ನ ಭೇಟಿಯಾಗಿ ಸವಿವರವಾಗಿ ವಿವರಣೆ ಮಾಡಿದಾಗಲೂ ಕೂಡ ಯಾವ ಕ್ರಮವೂ ಕೂಡ ಜಾರಿಯಾಗಲಿಲ್ಲ. ರಾಷ್ಟ್ರಪತಿ ಪ್ರತಿಭಾ ಪಾಟೀಲ್ ಅವರಿಗೆ ನ್ಯಾಯ ಕೇಳಿ ಕಳಿಸಿದ ಪತ್ರದ ಪರಿಣಾಮವಾಗಿ ಸಿಬಿಐಯಲ್ಲಿಯೂ ಕೂಡ ಗೌಸಿಯಾರ ಕೇಸು ದಾಖಲಾಗಿತ್ತು. ಬಕ್ರೀದ್ ಸಂದರ್ಭದಲ್ಲಿ ಸಿಬಿಐ ಪೊಲೀಸರು ಬಂದಿದ್ರು. ಆಗ ಗೌಸಿಯಾ ಸಹೋದರಿಯನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಸಿಬಿಐನವರು ಮನೆಯಲ್ಲೆಲ್ಲ ಪರಿಶೀಲನೆ ಮಾಡ್ತಾರೆ. ಹಬ್ಬದ ದಿನದಂದೇ ಮನೆಯಲ್ಲಿ ದುಃಖದ ವಾತಾವರಣವನ್ನ ನೋಡಿ ಸಿಬಿಐ ಪೊಲೀಸರು ಕನಿಕರವನ್ನ ವ್ಯಕ್ತಪಡಿಸ್ತಾರೆ. ಹಾಗೇನೆ ನೀವು ಇನ್ಮುಂದೆ ಧೈರ್ಯವಾಗಿರಿ, ಇಂದಿನಿಂದ ಸಿಬಿಐ ಪೊಲೀಸ್ ಪ್ರೊಟೆಕ್ಷನ್ ಅನ್ನ ಕೊಡ್ತೀವಿ ಅಂತ ಹೇಳ್ತಾರೆ. ಇದರ ಪರಿಣಾಮವಾಗಿ 5 ತಿಂಗಳ ಕಾಲ ಸೆಕ್ಯೂರಿಟಿಯನ್ನ ಕೊಡಲಾಗುತ್ತೆ. ಇದು ಗೌಸಿಯಾಗೆ ಕತ್ತಲಿನಲ್ಲಿ ಸಿಕ್ಕ ಮಿಂಚಿನ ಹುಳುವಿನಂತೆ ಒಂದು ಭರವಸೆ ಮೂಡೋದಕ್ಕೆ ಕಾರಣ ಆಗುತ್ತೆ. ಪೊಲೀಸ್ ಇಲಾಖೆಯನ್ನು ಒಳಗೊಂಡಂತೆ ಇನ್ವೆಸ್ಟಿಗೇಷನ್ ಸಂಸ್ಥೆಗಳು ಮೊದಲು ಮೊದಲು ಅಸಹಕಾರ ತೋರಿದ್ರು ಎಲ್ಲೋ ಒಂದ್ ಕಡೆ ಗೌಸಿಯಾಳ ಹೋರಾಟ ಪ್ರಬಲ ಆಗ್ತಾ ಎಲ್ಲಾ ಸಂಸ್ಥೆಗಳ ಹಿರಿಯ ಅಧಿಕಾರಿಗಳ ಗಮನವನ್ನ ಸೆಳೆಯುತ್ತಾ ಹೋಯಿತು. ಇನ್ನು ದಬ್ಬಾಳಿಕೆ ಆಕ್ರಮಣವನ್ನ ಮುಂದುವರಿಸಿದ್ರೆ ರಾಷ್ಟ್ರೀಯ ಸುದ್ದಿಯಾಗೋ ಮುಂದೆ ದೊಡ್ಡದೊಂದು ತೊಡಕಾಗೋ ಲಕ್ಷಣಗಳು ಕಾಣುತ್ತಲೂ ಎದುರಾಳಿಗಳು ತಮ್ಮ ಪಟ್ಟನ್ನ ಸಡಿಲಿಸುತ್ತಾ ಹೋದ್ರು. ಬದಲಿಗೆ ಬ್ರೋಕರ್ಗಳನ್ನ ಕಳಿಸಿ ಎಷ್ಟು ಕೋಟಿ ಆದ್ರೂ ಸರಿ ಮನೆಯನ್ನ ಕೊಂಡುಕೊಳ್ತೀವಿ ಅಂತ ಬೇಡಿಕೆಯನ್ನ ಇಟ್ರು. ಗೌಸಿಯಾ ಮನೆ ಮಾರಾಟಕ್ಕೆ ಇಲ್ಲ ಅಂದಮೇಲೆ ಬೆಲೆ ಕಟ್ಟೋ ಪ್ರಶ್ನೆನೇ ಇಲ್ಲ ಅಂತ ದೃಢವಾಗಿ ಹೇಳಿದ್ರು. ಹೀಗೆ ಎದುರಾಳಿಗಳ ಕೊನೆಯ ಅಸ್ತ್ರವೂ ಕೂಡ ಫಲಿಸದೆ ಹೋಯಿತು. ಸುಲಭವಾಗಿ ಹೊಸಕಿ ಹಾಕಬಹುದಾದ ಕ್ಷುದ್ರ ಹುಳ ಅಂತ ಭಾವಿಸಿದ ಗೌಸಿಯಾ ದಿನದಿಂದ ದಿನಕ್ಕೆ ಬೃಹತ್ ಗಾತ್ರದಲ್ಲಿ ಎದುರು ನಿಂತಾಗ ಉಸಿರು ಕಟ್ಟಿಸಿದ್ಲು. ಇದರ ಪರಿಣಾಮದಿಂದಾಗಿ ನಿಧಾನಕ್ಕೆ ಗೌಸಿಯಾ ಮನೆಯನ್ನ ಆಕ್ರಮಿಸೋ ಆಸೆಯನ್ನ ಬಿಡೋದಕ್ಕೆ ಪ್ರಾರಂಭ ಮಾಡಿದ್ರು. ಈ ಮಧ್ಯೆ ಹೋಟೆಲ್ ಕಾಂಪೌಂಡ್ ಸದ್ದಿಲ್ಲದೆ ಗೌಸಿಯಾ ಮನೆಯನ್ನ ಬಿಟ್ಟು ಹಿಂದಕ್ಕೆ ಸರಿದುಕೊಂಡು ನಿರ್ಮಾಣ ಆಯಿತು. ಗೌಸಿಯಾ ಅನುಭವಿಸಿದ ದೌರ್ಜನ್ಯಕ್ಕೆ ಸರಿಯಾದ ನ್ಯಾಯ ಸಿಕ್ಕಿಲ್ಲ ಆದರೂ ಸದ್ಯಕ್ಕೆ ತನ್ನ ಮನೆ ಉಳಿಸ್ಕೊಂಡಿರೋದೇ ದೊಡ್ಡದಾಗಿದೆ. ದೊಡ್ಡ ಧ್ವನಿಯಲ್ಲಿ ಗಟ್ಟಿಯಾಗಿ ಮತ್ತೆ ಮತ್ತೆ ನ್ಯಾಯ ಕೇಳಿದ್ರೆ ಈ ವ್ಯವಸ್ಥೆ ಇರುವ ಚೌಕಟ್ಟಿನಲ್ಲಿನೇ ನ್ಯಾಯ ಸಿಗುತ್ತೆ ಅನ್ನೋದು ಗೌಸಿಯಾ ತನ್ನ ಹೋರಾಟದ ಮೂಲಕ ಸಾಬೀತನ ಮಾಡಿದ್ಲು. ತನ್ನದೇ ಅಸ್ತಿತ್ವಕ್ಕಾಗಿ ಅಧೈರ್ಯಗೊಳ್ಳದೆ, ಪೊಳ್ಳು ಬೆದರಿಕೆಗಳಿಗೆ ಹೆದರದೆ ದಿಟ್ಟವಾಗಿ ವ್ಯಕ್ತಿಗತ ನೆಲೆಯಲ್ಲಿ ಜೀವದ ಹಂಗನ್ನ ತೊರೆದು ಹೋರಾಟವೊಂದನ್ನ ಕಟ್ಟಿದ್ಲು. ತಮ್ಮ ಹೋರಾಟದ ಸಂದರ್ಭದಲ್ಲಿ ಹೊಸಪೇಟೆಯ ಭಾಗದಲ್ಲಿದ್ದ ಯಾವೊಂದೋ ಸಂಘಟನೆಯೂ ಕೂಡ ಗೌಸಿಯಾಗೆ ಬೆಂಬಲವನ್ನ ನೀಡಲಿಲ್ಲ. ಇದರಿಂದಾನೇ ಸುತ್ತಮುತ್ತಲ ಜನರು ಕೂಡ ಈ ಎಲ್ಲಾ ಘಟನೆಗಳನ್ನ ನಿಂತು ನೋಡಿದ್ರೆ ವಿನಃ ದೌರ್ಜನ್ಯದ ವಿರುದ್ಧ ಒಂದೇ ಒಂದು ಧ್ವನಿಯನ್ನ ಕೂಡ ಎತ್ತಲಿಲ್ಲ. ದುರ್ಜನರ ದರ್ಪಕ್ಕಿಂತ ಸಜ್ಜನರ ಮೌನ ಹೆಚ್ಚು ಅಪಾಯಕಾರಿ ಅನ್ನೋದನ್ನ ಗೌಸಿಯಾ ಅವರು ಅನುಭವ ಮಾಡಿಕೊಂಡ್ರು. ಇಷ್ಟಾಗಿಯೂ ಕೂಡ ಅನೇಕ ಸಂಘಟನೆಗಳು ಬೆಂಬಲ ನೀಡಿದ್ದಾಗಿ ಸುಳ್ಳು ಹೇಳ್ಕೊಂಡಿದ್ರ ಬಗ್ಗೆ ಗೌಸಿಯಾ ಬೇಸರವನ್ನ ವ್ಯಕ್ತಪಡಿಸ್ತಾರೆ. ಹಾಗೇನೆ Congress ಪಕ್ಷ ತಮ್ಮನ್ನ ಬೆಂಬಲ ಮಾಡ್ತಾ ಅಂತ ಕೇಳಿದ್ರೆ ಯಾರು ಬೆಂಬಲ ನೀಡಿಲ್ಲ, ಬೆಂಬಲ ನೀಡಿದವರು ಯಾರು ಅಂತ ಹೇಳ್ತಾರೆ, ಅವರನ್ನ ನನ್ನ ಬಳಿ ಕರ್ಕೊಂಡು ಬನ್ನಿ ಅಂತ ಖಡಕ್ಕಾಗಿ ಉತ್ತರವನ್ನ ನೀಡ್ತಾರೆ. ಸಂಘಟನೆಗಳ ಈ ಬಗೆಯ ನಿಷ್ಕ್ರಿಯ ಧೋರಣೆಯನ್ನ ಗಮನಿಸಿನೇ ಸ್ವತಃ ಗೌಸಿಯಾ ಸಂಘಟನೆಯೊಂದನ್ನು ಹುಟ್ಟುಹಾಕಿದ್ದಾರೆ. Raza Justice and Democracy Women and Youth Protection ಆಂದೋಲನವನ್ನ ಕಟ್ಟಿದ್ದಾರೆ. ಈ ಸಂಘಟನೆಯ ಮೂಲಕ ನೊಂದವರ ಪರವಾದ ಹೋರಾಟಕ್ಕೆ ನೆರವಾಗ್ತಾ ಇದ್ದಾರೆ. ತನ್ನಂತೆಯೇ ಕಷ್ಟಕ್ಕೆ ಸಿಲುಕಿದವರಿಗೆ ಜೊತೆ ಆಗ್ತಾ ಇದ್ದಾರೆ. ಇದೀಗ ಬಳ್ಳಾರಿ ಜಿಲ್ಲೆಯ ರೈತ ಸಂಘದ ಮಹಿಳಾ ಅಧ್ಯಕ್ಷೆಯಾಗಿಯೂ ಕೂಡ ಮತ್ತು ಇಂತಹದೇ ಹತ್ತಾರು ಜೀವಪರ ಸಂಘಟನೆಗಳನ್ನು ಸೇರಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಗೌಸಿಯಾ ಅವರ ಹೋರಾಟದ ಹಿಂದೆ ಇದ್ದ ದೊಡ್ಡ ಶಕ್ತಿ ಅಂದ್ರೆ ಅದು ಶಿಕ್ಷಣ. ಅದರಲ್ಲೂ ಕಾನೂನಿನ ಅರಿವು ಮತ್ತು ಡಾಕ್ಟರ್ BR Ambedkar ಅವರ ಕಾನೂನು ಸಂಬಂಧಿ ಚಿಂತನೆಗಳು ಮತ್ತು ಭಾರತದ ಸಂವಿಧಾನದ ಸರಿಯಾದ ತಿಳುವಳಿಕೆ ಗೌಸಿಯಾಳ ಆತ್ಮವಿಶ್ವಾಸವನ್ನ ಹೆಚ್ಚಳ ಮಾಡಿದೆ. ಗೌಸಿಯಾ ಅವರ ಇಂಗ್ಲಿಷ್ ಭಾಷೆಯು ಕೂಡ ಪರಿಣಾಮಕಾರಿ ಸಂವಹನಕ್ಕೆ ನೆರವಾಗಿದೆ. ಇಂದು ಸ್ಪೆಷಲ್ ಎಕನಾಮಿಕ್ ಝೋನ್ ಒಳಗೊಂಡಂತೆ ಎಲ್ಲ ಬಹುರಾಷ್ಟ್ರೀಯ ಕಂಪನಿಗಳು ರೈತರ ಉಳುಮೆ ಭೂಮಿಯನ್ನ ಆಕ್ರಮಿಸಿಕೊಳ್ತಾ ಇರೋ ಈ ಹೊತ್ತು ಭೂಸ್ವಾಧೀನ ಕಾಯ್ದೆ ಮೂಲಕ ಅಸ್ತಿತ್ವಕ್ಕೆ ಕೊಡಲಿ ಪೆಟ್ಟು ಕೊಟ್ಟು ಭೂಮಿಯನ್ನ ಕಸಿದುಕೊಳ್ತಾ ಇರುವಾಗ, ರೈತರ ಸಾಹುಗಳು ಸಹಜ ಅನ್ನೋ ಸ್ಥಿತಿ ನಿರ್ಮಾಣ ಆಗಿರುವಾಗ, ಉಳ್ಳವರ ಆಸೆ ಆಕಾಂಕ್ಷೆಗಳಿಗೆ ತುಳಿತಕ್ಕೊಳಪಟ್ಟವರು ಬಲಿ ಆಗ್ತಾ ಇರುವಾಗ ಗೌಸಿಯಾ ಖಾನರ ಈ ಹೋರಾಟ ನಿಜಕ್ಕೂ ಸ್ಫೂರ್ತಿ, ಈ ಕಾಲದ ದಿಟ್ಟತನದ ಮಾದರಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.